ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು vlogಗೆ ಸ್ವಾಗತ ಸುಸ್ವಾಗತ. ನಾವು ಗೋವಾದ ಪಂಜಿಮಿಂದ ಸುಮಾರು ಎಂಬತ್ತೇಳು ಕಿಲೋಮೀಟರ್ ದೂರದಲ್ಲಿರುವ ಹಾಗೂ ಮಹಾರಾಷ್ಟ್ರದಲ್ಲಿರುವ ಅಂಬೋಲಿ ಘಾಟ್ ಹಾಗೂ ಅಂಬೋಲಿ ವಾಟರ್ಫಾಲನ್ನು ನೋಡೋದಕ್ಕೆ ಈ ವಿಡಿಯೋದಲ್ಲಿ ಹೊರಟಿದ್ದೇವೆ. ಹೋಗುವ ಮಾರ್ಗದ ಮಧ್ಯದಲ್ಲಿ ನಿಮಗೆ ಸಣ್ಣ ಸಣ್ಣ ಧುಮ್ಮುಕ್ಕುವ ಜರಿ ಜಲಪಾತಗಳು ಹಾಗೂ ಅಂಬೋಲಿ ಘಾಟ್ನ ಒಂದು ವ್ಯಾಲ್ಯೂ ವ್ಯೂ ಮನಮೋಹಕ ದೃಶ್ಯವನ್ನು ನೀಡುತ್ತದೆ. ಸ್ನೇಹಿತರೆ, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಎನೇಬಲ್ ಮಾಡ್ಕೊಳ್ಳಿ. ಹಾಗೂ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ನಾನಿದ್ದೀನಿ ಅಂಬೋಲಿ ಘಾಟ್ ಹತ್ರ. ಅಂಬೋಲಿ ಘಾಟ್ ಅಂಬೋಲಿ ಘಾಟ್ ಇದು. ಸೊ ಇಲ್ಲಿಂದ ಒಂಚೂರು ಮುಂದೆ ಹೋದರೆ ಎರಡು ಕಿಲೋಮೀಟ್ರ್ ಅಂಬೋಲಿ ವಾಟರ್ ಫಾಲ್ಸ್ ಸಿಗ್ತದೆ. ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಅಂಬೋಲಿ ವಾಟರ್ ಫಾಲ್ಸ್ ಸಿಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿಂದ ಅಂಬೋಲಿ ವ್ಯಾಲಿ ನೋಡ್ರಿ ಯಾವ ಥರ ಕಾಣಿಸುತ್ತೆ. ಅಂಬೋಲಿ ಘಾಟು ಸಖತ್ತಾಗೈತೆ ಮಾತ್ರ. ಎಲ್ಲ ನ್ಯಾಚುರಲ್ ಆಗಿ ಫಾಲ್ಸ್ಗಳು ಬೀಳ್ತಾವೆ ಮೇಲೆಲ್ಲ. ನೋಡೋದಕ್ಕೊಳ್ಳೆ ಸೂಪರ್ ಆಗೈತೆ, ಖುಷಿ ಆಗುತ್ತೆ. ತೋರಿಸ್ತೀನಿ ನೋಡ್ರಿ ಹಿಂಗೆ ನೋಡಿ, ಎಲ್ಲ ಹಿಂದೆ ಎಲ್ಲ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ. ಇದು ನೋಡಿ ಅಂಬೋಲಿ ಘಾಟ್. ಇದು ವ್ಯಾಲಿ ವ್ಯೂ ನೋಡಿ ಯಾವ ಥರ ಇದೆ, ಬ್ಯೂಟಿಫುಲ್ ಆಗಿದೆ ಅಲ್ಲ, ಕ್ರೇಜಿ ಬ್ರೋ. ಸೊ ಹಾಗೆ ನಾನು ಹಿಂದೆ ನೋಡಿ, ಇಲ್ಲೊಂದು ನೋಡಿ ಹೈಟಿಂದ ಫಾಲ್ಸ್ಗಳು ಬೀಳ್ತಾ ಇದ್ದಾವೆ. ಸೊ ಸ್ನೇಹಿತರೆ ನೋಡಿದ್ರಲ್ಲ ಅಂಬೋಲಿ ಘಾಟ್. ಸೊ ಇಲ್ಲಿಂದ ಎರಡು kilometre Amboli water fall. So water fall ಹತ್ರ ಹೋಗ್ತಾ ಇದೀವಿ. ನೋಡಪ್ಪ ಅಂಬೋಲಿ ವಾಟರ್ ಫಾಲ್ ಹತ್ರ ಬಂದು ಫ್ರೆಂಡ್ಸ್ ಇದೆ ನೋಡಿ ಅಂಬೋಲಿ ವಾಟರ್ ಫಾಲ್ಸ್. ಅಯ್ಯೋ ಏನು ದೂರ ಜೋರಾಗಿ ಬೀಳ್ತೈತಿ, ಅಬ್ಬಬ್ಬಬ್ಬಬ್ಬಬ್ಬ ತುಂಬ ಜೋರಾಗಿ ಬೀಳ್ತೈತಿ. ಇಲ್ಲೆಲ್ಲ ಗಾಡಿ ಪಾರ್ಕ್ ಮಾಡ್ಬಿಟ್ಟು ಫಾಲ್ಸ್ ಹತ್ರ ಹೋಗ್ಬಿಡೋಣ. ವಾವ್, ಸಖತ್ತಾಗೈತಿ. ವಾಟರ್ ಫಾಲ್ ಹತ್ರ ಬಂದಿ ನೋಡಿ, ಇದೆ ಅಂಬೋಲಿ ವಾಟರ್ ಫಾಲು, ಬ್ಯೂಟಿಫುಲ್ ಆಗಿದೆ. ಫಾಲ್ಸ್ ಮೇಲ್ಗಡೆ ಹೋಗ್ಬೋದು ನೋಡಿ, ಸ್ಟೇರ್ಸ್ ಇದೆ. ಟಿಕೆಟ್ ಹತ್ತು ರೂಪಾಯಿ ಟಿಕೆಟ್ ತಗೊಂಡು ಫಾಲ್ಸ್ ಹತ್ರ ಹೋಗ್ಬೋದು. ಸೊ ಹೋಗೋಣ ಇವಾಗ.
ಸೊ ನೋಡ್ರಿ, ಇದರ ಸ್ಟೇರ್ಸ್ ಮೇಲೆಲ್ಲ ವಾಟರ್ ಬೀಳ್ತದೆ ಇಲ್ಲಿಂದ ಬಂದು. ಸಖತ್ತಾಗೈತೆ, ವಾ ಚೆನ್ನಾಗಿದಲ್ಲ ಎಲ್ಲ. ಎಷ್ಟು ಸ್ಟೆಪ್ಸ್ ಇದಾವೆ, ನಾನು ಅಂದಾಜು ಲೆಕ್ಕ ಎಲ್ಲ ಹಾಕೋಕ್ಕೋಗಲ್ಲ ಎಷ್ಟು ಸ್ಟೆಪ್ಸ್ ಇದಾವೆ ಅಂತ. ಸೊ ಬಂದವ್ರು ಎಣಿಸ್ಕೊಳ್ಳಿ. ಸೊ ಇಲ್ಲಿ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆಲ್ಲ. ಸೊ ಸ್ನೇಹಿತರೆ ನೋಡಿದ್ರಲ್ಲ, ಇದೆ ಅಂಬೋಲಿ ವಾಟರ್ ಫಾಲ್ಸು. ಸೊ ಮಹಾರಾಷ್ಟ್ರದಲ್ಲಿ ಗೋವಾ ಬಾರ್ಡ್ರಲ್ಲಿ ಇದೆ. ಸೊ ಒಂದ್ಸಲಿ ವಿಸಿಟ್ ಮಾಡ್ಬೋದು ನೋಡಿ. ಹೋಗ್ಬೇಕಾದ್ರೆ maharastra ಸೈಡ್, ಮುಂಬೈ ಸೈಡ್ ಹೋಗ್ಬೇಕಂದ್ರೆ ಈ ವಾಟರ್ ಫಾಲ್ಸ್ನ ವಿಸಿಟ್ ಮಾಡ್ಕೊಂಡು ಹೋಗ್ಬೋದು. ಹೇಗಿದೆ ನೋಡಿ ವಿಡಿಯೋದಲ್ಲಿ. ವಾಟರ್ ಫಾಲ್ಸ್ ಚೆನ್ನಾಗಿದೆ ಅಂತಂದ್ರೆ, ಪ್ಲೇಸ್ ಚೆನ್ನಾಗಿದೆ ಅಂತಂದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಸೊ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಇಲ್ಲಿಂದ. ಸ್ನೇಹಿತರೆ, ನಿಮಗೆ ಅಂಬೋಲಿ ವಾಟರ್ ಫಾಲ್ಸ್ನ ವಿಡಿಯೋ ಇಷ್ಟ ಆಗಿದೆ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಂಬೋಲಿ ವಾಟರ್ ಫಾಲು ಹಾಗೆ ಅಂಬೋಲಿ ಘಾಟ್, ಇದು ಅಂಬೋಲಿ ಘಾಟು ಲೊಕೇಶನ್ ಮಾತ್ರ ಬ್ಯೂಟಿಫುಲ್ ಆಗಿದೆ. ಸೊ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ನೋಡ್ತಾ ಇದ್ದೀರಾ, ಕ್ರೇಜಿ ಆಗಿದೆ ಅಲ್ಲ. ಸೊ ಸೊ ಇದು ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye bye.